ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಟ್ರಂಪ್ ಅವರ ಅಮೆರಿಕ ಫಸ್ಟ್ ನೀತಿಯಿಂದ ಯಾರೂ ಕೂಡ ಖುಷಿಯಾಗಿಲ್ಲ. ಅವರ ಪರಮ ಮಿತ್ರರಾದ ಯುರೋಪ್ ಇರಲಿ ಅಥವಾ ಅವರ ಕಟು ವೈರಿಗಳಾದ ಚೀನಾನಾಗಿರ್ಲಿ, ಯಾರೂ ಕೂಡ ಇದರಿಂದ ಖುಷಿಯಾಗಿಲ್ಲ. ಈ ನಡುವೆ ಫ್ರಾನ್ಸ್ ಒಂದು ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದೆ. ಅದೇನ್ ಗೊತ್ತಾ? ಜಗತ್ತಿನ ಎರಡು ದೊಡ್ಡ ವೈರಿ ಬಣಗಳಾದ G7 ಮತ್ತು BRICS ಒಂದಾಗಬೇಕು. ಕೇಳೋಕಿದು ವಿಚಿತ್ರ ಅನ್ಸಿದ್ರೂ ಸತ್ಯ. ಮತ್ತು ಈ ಅಸಾಧ್ಯವಾದ ಕೆಲಸವನ್ನ ಸಾಧ್ಯ ಮಾಡೋಕೆ ಫ್ರಾನ್ಸ್ ಯಾರ ಹತ್ರ ಸಹಾಯವನ್ನ ಕೇಳ್ತಾ ಇದೆ ಗೊತ್ತಾ? ಅದು ಮತ್ಯಾರೂ ಅಲ್ಲ, ನಮ್ಮ ಭಾರತ. ಹೌದು, ಫ್ರಾನ್ಸ್ ಅಧ್ಯಕ್ಷ ಇಮ್ಯಾನ್ಯುಯಲ್ ಮ್ಯಾಕ್ರನ್ ಹೇಳ್ತಾ ಇದ್ದಾರೆ, ಭಾರತ ಈಗ ಪವರ್ ಬ್ರೋಕರ್ ಆಗ್ಬೇಕು, ಯುರೋಪ್ ಮತ್ತು BRICS ನಡುವೆ ಸೇತುವೆ ಆಗ್ಬೇಕು ಅಂತ. ಹಾಗಾದ್ರೆ ಏನಿದು ಫ್ರಾನ್ಸಿನ ಹೊಸ ಆಟ? ಅಮೆರಿಕ ತನ್ನ ಹಳೆಯ ಗೆಳೆಯರನ್ನೇ ಬೆದರಿಸ್ತಾ ಇದ್ಯಾ? ಗ್ರೀನ್ಲ್ಯಾಂಡ್ ವಿಚಾರದಲ್ಲಿ ಅಮೆರಿಕ ಯುರೋಪ್ಗೆ ಧಮಕಿ ಹಾಕಿದ್ಯಾ? ಟ್ರಂಪ್ ವಿರುದ್ಧ ಜಗತ್ತು ಒಂದಾಗ್ತಾ ಇದ್ಯಾ? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಇದರ ಬಗ್ಗೆ ಡೀಟೇಲ್ ಆಗಿ ಚರ್ಚೆ ಮಾಡೋಣ. ಅದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದ್ರ ಮೂಲಕ ನೀವು ನಮಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ವಿಷಯ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಡೊನಾಲ್ಡ್ ಟ್ರಂಪ್ ಅವರ ಪಾಲಿಸಿ ಬಗ್ಗೆ ನಿಮಗೆಲ್ಲ ಗೊತ್ತಾಗಿದೆ. ಅವರ ನಿಲುವು ಸಿಂಪಲ್ ಆಗಿದೆ. ನನ್ನ ದೇಶ, ನನ್ನ ಜನ, ಬೇರೆಯವ್ರ ಹಾಳಾದ್ರೂ ಪರವಾಗಿಲ್ಲ. ಅವರು ಇತ್ತೀಚೆಗೆ ಮಾಡ್ತಾ ಇರೋ ಘೋಷಣೆಗಳನ್ನ ನೋಡಿದ್ರೆ ಅಮೆರಿಕದ ಮಿತ್ರ ರಾಷ್ಟ್ರಗಳಿಗೆ ಹಾರ್ಟ್ ಅಟ್ಯಾಕ್ ಆಗೋ ತರ ಕಾಣಿಸ್ತಾಗಿದೆ. ಟ್ರಂಪ್ ಹೇಳ್ತಾರೆ, ನಾನು BRICS ದೇಶಗಳ ಮೇಲೆ 100% ಸುಂಕವನ್ನ ಹಾಕ್ತೀನಿ, ಬೇಕಾದ್ರೆ 500% ಅನ್ನು ಹಾಕ್ತೀನಿ ಅಂತ. ಹೋಗ್ಲಿ ಬಿಡಿ, ಅವರಿಗೆ BRICS ಅಂದ್ರೆ ಆಗೋದೇ ಇಲ್ಲ. ಯಾಕಂದ್ರೆ ಅಲ್ಲಿ ಚೀನಾಗಿದೆ, ರಷ್ಯಾ ಇದೆ ಅಂತ ಅಂದ್ಕೊಳ್ಳೋಣ. ಆದ್ರೆ ಪಾಪ ಈ ಯುರೋಪ್ನವರು, ಇವರು ಅಮೆರಿಕದ ಜುಟ್ಟು ಮತ್ತು ಜನಿವಾರ ಇದ್ದ ಹಾಗೆ. ನ್ಯಾಟೋದಲ್ಲಿ ಒಟ್ಟಿಗೆ ಇದ್ದಾರೆ, G7 ಅಲ್ಲೂ ಕೂಡ ಒಟ್ಟಿಗೆ ಊಟ ಮಾಡ್ತಾರೆ. ಆದ್ರೆ ಟ್ರಂಪ್ ಇವರನ್ನು ಬಿಡ್ತಾಗಿಲ್ಲ. ಯುರೋಪಿನ ಸರಕುಗಳ ಮೇಲೂ ಭಾರಿ ಸುಂಕವನ್ನ ಹಾಕ್ತೀನಿ ಅಂತ ಬೆದರಿಕೆಯನ್ನ ಹಾಕ್ತಾಗಿದ್ದಾರೆ. ಈಗ ಯುರೋಪಿನ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ, ಮನೆಗೆ ಬೆಂಕಿ ಬಿದ್ದಿದೆ, ಬಾವಿ ತೋಡಕ್ಕೆ ಟೈಮ್ ಇಲ್ಲ ಅನ್ನೋ ಹಾಗೆ. ಇವರಿಗೆ ಅರ್ಥ ಆಗಿದೆ, ಅಮೆರಿಕ ಇನ್ ಮುಂದೆ ನಮ್ಮ ರಕ್ಷಕ ಅಲ್ಲ, ಅಮೆರಿಕನ ನಮಗೆ ದೊಡ್ಡ ಪ್ರಾಬ್ಲಮ್ ಆಗಬಹುದು ಅಂತ. ಅದಕ್ಕೆ ನೋಡಿ, ಫ್ರಾನ್ಸಿಗ ಒಂದು ಹೊಸ ರಾಗವನ್ನ ಶುರು ಮಾಡಿದೆ. ಅದೇನು ಅಂದ್ರೆ, ನಾವು ಅಮೆರಿಕವನ್ನ ನಂಬಿಕೋರಕ್ಕಾಗಲ್ಲ, ನಮಗೆ ಹೊಸ ದಾರಿ ಬೇಕು. ಪಾಪ ಮ್ಯಾಕ್ರಾನ್ ಒಂದ್ ಕಡೆ ರಷ್ಯಾದ ಪುಟಿನ್ ಉಕ್ರೇನ್ ಮೇಲೆ ಬಾಂಬನ್ನ ಹಾಕ್ತಾಗಿದ್ದಾರೆ, ಇನ್ನೊಂದ್ ಕಡೆ ಟ್ರಂಪ್ ವ್ಯಾಪಾರ ಯುದ್ಧವನ್ನ ಮಾಡ್ತಾಗಿದ್ದಾರೆ. ಫ್ರಾನ್ಸ್ ಇವರ ಮಧ್ಯೆ ಸಿಕ್ಕಾಕೊಂಡು ಒದ್ದಾಡ್ತಾಗಿದೆ. ಇಲ್ಲಿಗೆ ಕಥೆಯ ರೋಚಕ ತಿರುವು ಬರುತ್ತೆ. ಫ್ರಾನ್ಸ್ ಅಧ್ಯಕ್ಷ ಇಮಾನ್ಯುಯಲ್ ಮ್ಯಾಕ್ರಾನ್ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದೇನು ಅಂದ್ರೆ, G7 ರಾಷ್ಟ್ರಗಳು ಮತ್ತು BRICS ರಾಷ್ಟ್ರಗಳ ನಡುವೆ ಸಹಕಾರ ಬೇಕು ಮತ್ತು ಈ ಸಹಕಾರವನ್ನ ಕೇವಲ ಭಾರತ ಮಾತ್ರ ತರಲು ಸಾಧ್ಯ, ಭಾರತ ಒಂದು ಸೇತುವೆಯಾಗಿ ಕೆಲಸವನ್ನ ಮಾಡಬೇಕು ಅಂತ. ಸ್ವಲ್ಪ ಯೋಚನೆ ಮಾಡಿ, G7 ಅಂದ್ರೆ ಯಾರು? America, Canada, France, Germany, Italy, Japan, UK ಇವರೆಲ್ಲರೂ ಶ್ರೀಮಂತ ದೇಶಗಳು, ವೆಸ್ಟರ್ನ್ ಐಡಿಯಾಲಜಿಗಿರೋರು. ಮತ್ತೆ BRICS ಅಂದ್ರೆ ಯಾರು? Brazil, Russia, Bharat, China, South Africa. ವೆಸ್ಟ್ನವರು ಇವರನ್ನ ಇಷ್ಟು ದಿನ ಕೀಳಾಗಿ ಕಾಣ್ತಾಗಿದ್ರು. ಅಷ್ಟೇಗೆಲ್ಲ, G7 ಅಂದ್ರೆ ಅಮೆರಿಕದ ಅಡ್ಡ ಇದ್ದ ಹಾಗೆ, BRICS ಅಂದ್ರೆ ಅಮೆರಿಕದ ವಿರೋಧಿಗಳ ಗುಂಪು, ಅಂದ್ರೆ ಚೀನಾ ಮತ್ತು ರಷ್ಯಾ ಇರೋದ್ರಿಂದ. ಹೀಗಿರುವಾಗ ಮ್ಯಾಕ್ರಾನ್ ಇವೆರಡನ್ನ ಜೋಡಿಸಿ ಅಂತ ಹೇಳ್ತಾಗಿದ್ದಾರೆ ಅಂದ್ರೆ ಏನರ್ಥ?
ಇದರರ್ಥ ಸಿಂಪಲ್ ಆಗಿದೆ. G7 ನಿಂದ ಅಮೆರಿಕವನ್ನ ಮೈನಸ್ ಮಾಡಿ ಅದನ್ನ BRICS ಜೊತೆ ಸೇರಿಸಿ. ಹೌದು, ಮ್ಯಾಕ್ರಾನ್ ಪರೋಕ್ಷವಾಗಿ ಹೇಳ್ತಾ ಇರೋದು ಇದನ್ನೇ. ನೋಡಿ ಟ್ರಂಪ್ ಅವರೇ, ನೀವು ನಮಗೆ ಬೆಲೆ ಕೊಡಲ್ಲ ಅಂದ್ರೆ ನಾವು ನಿಮ್ಮ ಶತ್ರುಗಳ ಜೊತೆ ದೋಸ್ತಿಯನ್ನ ಮಾಡ್ತೀವಿ ಅನ್ನೋ ಮೆಸೇಜ್ ಇದು. ಇದನ್ನೇ ಅವರು ಡಿಪ್ಲೊಮ್ಯಾಟಿಕ್ ಭಾಷೆಯಲ್ಲಿ ಭಾರತ ಬ್ರಿಡ್ಜ್ ಆಗ್ಬೇಕು ಅಂತ ಹೇಳ್ತಾಗಿದ್ದಾರೆ. ಯಾಕೆ ಭಾರತ, ಯಾಕೆ ಚೀನಾ ಅಲ್ಲ ಅಂತ ನೀವು ಕೇಳಬಹುದು. ಯಾಕಂದ್ರೆ ಇಡೀ ಜಗತ್ತಿನಲ್ಲಿ ರಷ್ಯಾ ಮತ್ತು ಅಮೆರಿಕ ಎರಡೂ ಕಡೆಯವರ ಜೊತೆ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡೋ ತಾಕತ್ತು ಇರೋದು ಭಾರತಕ್ಕೆ ಮಾತ್ರ. ಚೀನಾವನ್ನ ಯುರೋಪ್ ನಂಬಲ್ಲ, ರಷ್ಯಾವನ್ನ ಯುರೋಪ್ ದ್ವೇಷಿಸುತ್ತೆ. ಬ್ರೆಜಿಲ್ಗೆ ಅಷ್ಟು ಪವರ್ ಇಲ್ಲ. ಸೊ ಉಳಿದಿರೋದು ನಮ್ಮ ಭಾರತ ಮಾತ್ರ. ನಾವು ಜಗತ್ತಿನ ವಿಶ್ಲೇಷಕರು ಹೇಳೋ ಹಾಗೆ ನಿಜವಾದ ವಿಶ್ವಗುರು ಆಗುವ ಎಲ್ಲ ಲಕ್ಷಣಗಳು ಸಹ ಕಾಣಿಸ್ತಾಗಿದೆ. ಈಗ ನೀವು ಕೇಳಬಹುದು, ಯುರೋಪಿಗೆ ಅಮೆರಿಕದ ಮೇಲೆ ಯಾಕಿಷ್ಟು ಕೋಪ ಅಂತ. ಅದಕ್ಕೆ ಒಂದು ಲೇಟೆಸ್ಟ್ ಉದಾಹರಣೆಯನ್ನ ಕೊಡ್ತೀನಿ ಕೇಳಿ. ವಿಷಯ ಗ್ರೀನ್ಲ್ಯಾಂಡ್. ನಿಮಗೆ ಗೊತ್ತಿರಬಹುದು, ಗ್ರೀನ್ಲ್ಯಾಂಡ್ ಅನ್ನೋದು ಡೆನ್ಮಾರ್ಕ್ ದೇಶದ ಅಧೀನದಲ್ಲಿರೋ ಒಂದು ಸ್ವಾಯತ್ತ ಪ್ರದೇಶ. ಇದು ಮಂಜುಗಡ್ಡೆಯಿಂದ ತುಂಬಿರುವಂತಹ ದ್ವೀಪ. ಆದರೆ ಇದರ ಕೆಳಗೆ ಅಪಾರವಾದ ಖನಿಜ ಸಂಪತ್ತಿದೆ. ಅಮೆರಿಕಕ್ಕೆ ಈ ಗ್ರೀನ್ಲ್ಯಾಂಡ್ ಮೇಲೆ ಕಣ್ಬಿದ್ದಿದೆ. ಟ್ರಂಪ್ ಅವರ ಟೀಮ್ ಹೇಳ್ತಾಗಿದೆ, ನಾವು ಗ್ರೀನ್ಲ್ಯಾಂಡ್ ಅನ್ನ ಖರೀದಿ ಮಾಡ್ತೀವಿ ಅಂತ. ಡೆನ್ಮಾರ್ಕ್ನವರು, ಸ್ವಾಮಿ ಇದು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅಲ್ಲ, ದೇಶದ ಜಾಗ ಮಾರಾಟಕ್ಕಿಲ್ಲ ಅಂತ ಖಡಕ್ಕಾಗಿ ಹೇಳಿದ್ರು. ಇದಕ್ಕೆ ಅಮೆರಿಕದ ಪ್ರತಿಕ್ರಿಯೆ ಏನಿತ್ತು ಗೊತ್ತಾ? ನೀವು ಮಾರಲ್ಲ ಅಂದ್ರೆ ನಾವು ಸುಮ್ಮನೆ ಕೂರಲ್ಲ, ನಮಗೆ ಬೇಕಾದ್ರೆ ನಾವು ಪಡೆದೇ ಪಡಿತೀವಿ, ಶಕ್ತಿ ಪ್ರದರ್ಶನ ಬೇಕಾದ್ರೂ ಮಾಡ್ತೀವಿ ಅನ್ನೋ ರೇಂಜಿಗೆ ಅಮೆರಿಕದ ಸೆನೆಟರ್ಗಳು ಮಾತಾಡ್ತಾಗಿದ್ದಾರೆ. ಒಂದ್ಸಲ ಯೋಚನೆ ಮಾಡಿ, ನಿಮ್ಮ ಸ್ನೇಹಿತ ನಿಮ್ಮ ಮನೆಗೆ ಬಂದು ಈ ಬೆಡ್ರೂಮ್ ನನಗೆ ಇಷ್ಟ ಆಯ್ತು, ನನಗೆ ಮಾರ್ಬಿಡು, ಇಲ್ಲಾಂದ್ರೆ ಒದ್ದು ತಗೋತೀನಿ ಅಂದ್ರೆ ನಿಮ್ಗೇನನ್ಸುತ್ತೆ? ಯುರೋಪಿಗೆ ಈಗ ಆಗ್ತಾ ಇರೋದು ಇದೇ ಅವಮಾನ. ಫ್ರಾನ್ಸ್ ವಿದೇಶಾಂಗ ಸಚಿವರು ಫುಲ್ ಗರಂ ಆಗಿದ್ದಾರೆ. ಅವ್ರು ಹೇಳ್ತಾರೆ, ಪೂರ್ವದಲ್ಲಿ ರಷ್ಯಾ ಉಕ್ರೇನ್ ಮೇಲೆ ಆಕ್ರಮಣವನ್ನ ಮಾಡ್ತಾಗಿದೆ, ಪಶ್ಚಿಮದಲ್ಲಿ ಅಮೆರಿಕ ನಮ್ಮ ಮೇಲೆ ದಬ್ಬಾಳಿಕೆಯನ್ನ ಮಾಡ್ತಾಗಿದೆ, ನಮಗೆ ಎರಡೂ ಕಡೆಯಿಂದಲೂ ಅಪಾಯ ಇದೆ ಅಂತ. ಇದು ಸಣ್ಣ ಮಾತಲ್ಲ ಸ್ನೇಹಿತರೆ. ಫ್ರಾನ್ಸ್ ಅಮೆರಿಕವನ್ನ ರಷ್ಯಾಗೆ ಹೋಲಿಸ್ತಾ ಇದೆ ಅಂದ್ರೆ ಸಂಬಂಧಗಳು ಎಷ್ಟು ಹದಗೆಟ್ಟಿವೆ ಅಂತ ನೀವೇ ಯೋಚನೆ ಮಾಡಿ. ಅಮೆರಿಕ ನಮ್ಮ ಬಾಸ್ ಅಲ್ಲ, ನಮಗೆ ಸಾರ್ವಭೌಮತ್ವ ಇದೆ ಅಂತ ಯುರೋಪ್ ಕಿರಿಚಾಡ್ತಾಗಿದೆ. ಈಗ ಮ್ಯಾಕ್ರನ್ ಅವರ ಐಡಿಯಾ ಬಗ್ಗೆ ಮಾತಾಡೋದಾದ್ರೆ, ಅಮೆರಿಕವನ್ನ ಹೊರಗಿಟ್ಟು G7ನ ಉಳಿದ 6 ದೇಶಗಳು ಮತ್ತು BRICS ಒಂದಾಗಬಹುದಾ? ಇದು ಕೇಳಕ್ಕೆ ಸೂಪರ್ ಐಡಿಯಾ ಅನ್ನಿಸಬಹುದು. ಯಾಕಂದ್ರೆ ಜಗತ್ತಿನ ಮುಕ್ಕಾಲು ಪಾಲು ಆರ್ಥಿಕತೆ ಇವರ ಕೈಯಲ್ಲೇ ಇದೆ. ಇವರೆಲ್ಲ ಸೇರಿದ್ರೆ ಅಮೆರಿಕವನ್ನ ಮೂಲೆ ಗುಂಪು ಮಾಡಬಹುದು. ಟ್ರಂಪ್ ಅವರ ಸುಂಕದ ಬೆದರಿಕೆಗೆ ಇದೇ ಸರಿಯಾದ ಉತ್ತರ ಆಗಬಹುದು. ಆದ್ರೆ ರಿಯಾಲಿಟಿ ಅಷ್ಟು ಸುಲಭ ಇಲ್ಲ. ಇಲ್ಲಿ ನೂರಾರು ಸಮಸ್ಯೆಗಳಿವೆ. ಮೊದಲನೇದು ರಷ್ಯಾ ಮತ್ತು ಉಕ್ರೇನ್ ಯುದ್ಧ. ಯುರೋಪಿನ ದೇಶಗಳು ಉಕ್ರೇನ್ ಪರವಾಗಿವೆ, ರಷ್ಯಾ ಮೇಲೆ ಸಾವಿರಾರು ನಿರ್ಬಂಧಗಳನ್ನ ಹಾಕಿವೆ. ಈಗ ಅದೇ ಯುರೋಪ್ ನಾಯಕರು ಪುಟಿನ್ ಜೊತೆ ಒಂದೇ ಟೇಬಲ್ ಮೇಲೆ ಕೂತು ಊಟ ಮಾಡೋಕ್ ಸಾಧ್ಯನಾ? ಜರ್ಮನಿ, ಫ್ರಾನ್ಸ್ ಜನ ಇದನ್ನ ಒಪ್ಕೊಳ್ತಾರಾ? ಪುಟಿನ್ ಬ್ರಿಕ್ಸ್ನ ಪ್ರಮುಖ ಸದಸ್ಯ. ಸೊ ರಷ್ಯಾ ಇರೋವರೆಗೂ ಯುರೋಪ್ BRICS ಹತ್ರ ಬರೋದು ತುಂಬಾನೇ ಕಷ್ಟ. ಇನ್ನು ಎರಡನೇದು ಚೀನಾ. ಯುರೋಪಿಗೆ ಚೀನಾ ಕಂಡ್ರೆ ಆಗಲ್ಲ. ಚೀನಾದ ಎಕನಾಮಿಕ್ ಪಾಲಿಸಿಗಳು, ತೈವಾನ್ ಮೇಲಿನ ದಬ್ಬಾಳಿಕೆ ಯುರೋಪಿಗೆ ಇಷ್ಟ ಆಗಲ್ಲ. ಈಗ ಅಮೆರಿಕವನ್ನ ಬಿಟ್ಟು ಚೀನಾದ ತೆಕ್ಕೆಗೆ ಬರೋಕೆ ಯುರೋಪ್ ರೆಡಿ ಇದೆಯಾ? ಇದು ಹಾವಿನ ಹುತ್ತದಿಂದ ಬಚಾವಾಗಿ ಮೊಸಳೆ ಬಾಯಿಗೆ ಬಿದ್ದ ಹಾಗಾಗತ್ತೆ. ಇನ್ನು ಮೂರನೇದು ಧೈರ್ಯದ ಕೊರತೆ.
ಯುರೋಪ್ ನಾಯಕರು ಏನೇ ಬೊಬ್ಬೆ ಹೊಡೆದ್ರೂ ಕೊನೆಗೆ ಅಮೆರಿಕದ ಅಡಿಯಾಳುಗಳ ತರನೇ ವರ್ತಿಸ್ತಾರೆ. ಟ್ರಂಪ್ ಜೋರಾಗಿ ಒಂದು ಧಮಕಿ ಹಾಕಿದ್ರೆ ಸಾಕು, ಮ್ಯಾಕ್ರಾನ್ ಬಿಟ್ಟು ಉಳಿದವರೆಲ್ಲ ಸೈಲೆಂಟ್ ಆಗ್ಬಿಡ್ತಾರೆ. ಬ್ರಿಟನ್ ಅಂತೂ ಅಮೆರಿಕದ ಬಾಲ ಇದ್ದ ಹಾಗೆ. ಸೊ ಅಮೆರಿಕವನ್ನ ಬಿಟ್ಟು BRICS ಕಡೆ ಹೋಗೋ ಧೈರ್ಯ ಇವರಿಗೆ ಇದೆಯಾ ಅನ್ನೋದೇ ದೊಡ್ಡ ಪ್ರಶ್ನೆ ಆಗುತ್ತೆ. ಹಾಗಾದ್ರೆ ಮ್ಯಾಕ್ರಾನ್ ಯಾಕೆ ಈ ತರ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾಗಿದ್ದಾರೆ? ಇದರ ಹಿಂದೆ ಅವರ ಸ್ವಂತ ಲಾಭ ಏನಾದ್ರೂ ಇದೆಯಾ? ಖಂಡಿತವಾಗ್ಲೂ ಇದೆ. ರಾಜಕೀಯದಲ್ಲಿ ಎಲ್ಲವೂ ಸ್ವಾರ್ಥನೇ. ಮೊದಲನೇದು, ಯುರೋಪಿನ ಲೀಡರ್ ಆಗುವ ಆಸೆ ಅವರಿಗಿದೆ. ಜರ್ಮನಿ ಈಗ ರಾಜಕೀಯವಾಗಿ ವೀಕ್ ಆಗಿದೆ. ಬ್ರಿಟನ್ನ ಬ್ರೆಕ್ಸಿಟ್ ನಂತರ ತನ್ನ ಪಾಡಿಗೆ ತಾನಿದೆ. ಸೊ ಮ್ಯಾಕ್ರಾನ್ಗೆ ಅನಿಸ್ತಾಗಿದೆ, ನಾನೇ ಈಗ ಯುರೋಪಿನ ರಾಜ ಆಗಬಹುದು ಅಂತ. ಅಮೆರಿಕದ ವಿರುದ್ಧ ಮಾತಾಡಿದ್ರೆ ಹೀರೋ ಆಗಬಹುದು ಅನ್ನೋದು ಅವರ ಲೆಕ್ಕಾಚಾರ ಆಗಿರುತ್ತೆ. ಇದಲ್ಲದೆ ಫ್ರಾನ್ಸ್ಗೆ ಯಾವಾಗಲೂ ಒಂದು ಚಟಾಗಿದೆ, ನಾವು ಅಮೆರಿಕದ ಕೈಗೊಂಬೆ ಆಗ್ಬಾರ್ದು, ನಮ್ಮದೇ ಆದ ಸ್ವಂತಿಕೆ ಇರಬೇಕು ಅನ್ನೋದು. ಅದನ್ನ ಸ್ಟ್ರಾಟಜಿಕ್ ಅಟಾನಮಿ ಅಂತ ಕರೀತಾರೆ. ಮ್ಯಾಕ್ರಾನ್ ಅದನ್ನೇ ಈಗ ಮತ್ತೆ ಮುನ್ನೆಲೆಗೆ ತರ್ತಾಗಿದ್ದಾರೆ. ಇದಲ್ಲದೆ ಭಾರತದ ಜೊತೆ ದೋಸ್ತಿ. ಮ್ಯಾಕ್ರಾನ್ಗೆ ಗೊತ್ತು ಭವಿಷ್ಯಗಿರೋದು ಏಷ್ಯಾದಲ್ಲಿ ಅಂತ, ಅದರಲ್ಲೂ ಭಾರತದ ಜೊತೆ. ಅದಕ್ಕೆ ಅವರು ಪದೇ ಪದೇ ಮೋದಿ ನನ್ನ ಬೆಸ್ಟ್ ಫ್ರೆಂಡ್, ಭಾರತವೇ ಸೇತುವೆ ಅಂತ ಹೊಗಳ್ತಾ ಇರ್ತಾರೆ. ಮುಂದಿನ ತಿಂಗಳು ಮ್ಯಾಕ್ರಾನ್ ಭಾರತಕ್ಕೆ ಬರೋ ಪ್ಲಾನ್ ಕೂಡ ಇದೆ. ಆಗ ದೊಡ್ಡ ಡೀಲ್ಗಳು ಸಹ ಆಗಬಹುದು. ಸ್ನೇಹಿತರೆ, ಈ ಇಡೀ ಚಿತ್ರಣದಲ್ಲಿ ಭಾರತ ಎಲ್ಲಿ ನಿಲ್ಲುತ್ತೆ? ನಮ್ಗಿದು ನಿಜಕ್ಕೂ ಲಡ್ಡು ಬಂದು ಬಾಯಿಗೆ ಬಿತ್ತು ಅನ್ನೋ ಪರಿಸ್ಥಿತಿ. ಒಂದ್ ಕಡೆ ಅಮೆರಿಕ ನಮ್ಮನ್ನ ಓಲೈಸ್ಬೇಕು, ಇನ್ನೊಂದ್ ಕಡೆ ರಷ್ಯಾ ನಮ್ಮ ಹಳೆಯ ಮಿತ್ರ. ಈಗ ಯುರೋಪ್ ಕೂಡ ನಮ್ಮ ಕಾಲಡಿಗೆ ಬಂದು ಪ್ಲೀಸ್ ನಮಗೆ BRICS ಜೊತೆ ಮಾತನಾಡಿಸಿ ಅಂತ ಕೇಳ್ತಾಗಿದೆ. ಭಾರತಕ್ಕೆ ಈಗಿರೋದು ಪವರ್ ಬ್ರೋಕರ್ ಸ್ಥಾನ. ನಾವು ಅಲಿಪ್ತವಾಗಿ ಉಳಿದಿದ್ದಕ್ಕೆ ಸಿಕ್ತಾಗಿರೋ ಗೌರವ ಇದು. ನಾವು ರಷ್ಯಾ ಜೊತೆನೂ ವ್ಯಾಪಾರವನ್ನ ಮಾಡ್ತೀವಿ, ಅಮೆರಿಕ ಜೊತೆನೂ ಮಾತಾಡ್ತೀವಿ. ಜಗತ್ತು ಒಡೆದು ಹೋಗ್ತಾಗಿದೆ. ಆದ್ರೆ ಭಾರತ ಮಾತ್ರ ಎಲ್ಲರ ಜೊತೆ ಕನೆಕ್ಟ್ ಆಗಿದೆ. ಮ್ಯಾಕ್ರಾನ್ ಹೇಳಿದ ಹಾಗೆ ಭಾರತ ನಿಜವಾಗ್ಲೂ ಸೇತುವೆ ಆಗಬಹುದು. ಆದ್ರೆ ಭಾರತ ಹುಷಾರಾಗಿರ್ಬೇಕು. ಯಾಕಂದ್ರೆ ಎರಡು ದೋಣಿ ಮೇಲೆ ಕಾಲಿಡೋದು ಯಾವಾಗಲೂ ರಿಸ್ಕ್ ಆಗುತ್ತೆ. ಟ್ರಂಪ್ ಅವರಿಗೆ ಗೊತ್ತಾದ್ರೆ, ಓ ಭಾರತ ನನ್ನ ವಿರುದ್ಧ ಯುರೋಪನ್ನ ಎತ್ತಿ ಕಟ್ಟಿದ್ಯಾ ಅಂತ ಕೋಪ ಮಾಡ್ಕೊಳ್ಳೋ ಚಾನ್ಸಸ್ ಕೂಡ ಇದೆ. ಕೊನೆದಾಗಿ ವಿಷಯ ಇಷ್ಟೇ, ಟ್ರಂಪ್ ಅವರ ಪುನರಾಗಮನ ಜಗತ್ತಿನ ಜಿಯೋಪಾಲಿಟಿಕ್ಸ್ ಅನ್ನೇ ಬುಡಮೇಲು ಮಾಡ್ತಾಗಿದೆ. ಅಮೆರಿಕದ ದಬ್ಬಾಳಿಕೆಯಿಂದ ತಪ್ಪಿಸಿಕೊಳ್ಳೋಕೆ ಯುರೋಪ್ ಬ್ರಿಕ್ಸ್ನಂತಹ ತನ್ನ ಶತ್ರುಗಳ ಜೊತೆಗೂ ಕೈಜೋಡಿಸೋಕೆ ರೆಡಿ ಆಗ್ತಾಗಿದೆ. ಶತ್ರುವಿನ ಶತ್ರು ಮಿತ್ರ ಅನ್ನೋ ಚಾಣಕ್ಯ ನೀತಿ ಇಲ್ಲಿ ವರ್ಕ್ ಆಗ್ತಾಗಿದೆ. ಆದ್ರೆ ಇದು ಕೇವಲ ಬಾಯಿ ಮಾತಿಗೆ ಸೀಮಿತನಾ, ಅಥವಾ ನಿಜವಾಗ್ಲೂ G7 ಮತ್ತು BRICS ಒಂದಾಗಿ ಅಮೆರಿಕಕ್ಕೆ ಸೆಡ್ಡು ಹೊಡೆಯುತ್ತಾ? ನಿಮ್ಮ ಪ್ರಕಾರ ಏನಾಗಬಹುದು? ಭಾರತ ಈ ರಿಸ್ಕ್ ಅನ್ನ ತಗೊಂಡು ಮಧ್ಯಸ್ಥಿಕೆಯನ್ನ ವಹಿಸ್ಬೇಕಾ, ಅಥವಾ ನಿಮ್ಮ ಸಮಸ್ಯೆಗೆನ್ನ ನೀವೇ ಬಗೆಹರಿಸ್ಕೊಳ್ಳಿ ಅಂತ ಸುಮ್ನಾಗ್ಬೇಕಾ? ಮ್ಯಾಕ್ರಾನ್ ಅವರ ಈ ಐಡಿಯಾ ಕ್ರಾಂತಿಕಾರಿ ಅಂತ ನಿಮ್ಗನ್ಸತ್ತಾ, ಅಥವಾ ಇದೊಂದು ಹಗಲುಗನಸ? ಇದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.